Master Athletics Association of Karnataka ಮತ್ತು kolara ಜಿಲ್ಲಾ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಇವರ ಸಂಯುಕ್ತಾಶ್ರಯದಲ್ಲಿ kolara ನಗರದ ವಿಶ್ವೇಶ್ವರಯ್ಯ ಕ್ರೀ- ಕ್ರೀಡಾಂಗಣದಲ್ಲಿ ನಲವತ್ತ ನಾಲ್ಕನೇ ಕರ್ನಾಟಕ ರಾಜ್ಯ ಮಟ್ಟದ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದು ಯಶಸ್ವಿಯಾಗಿ ನಡೆಯಿತು. ಈ ಸಂಪೂರ್ಣ ಯಶಸ್ವಿಗೆ ಸಹಕರಿಸಿದ ಜಿಲ್ಲಾಡಳಿತ ಮತ್ತು ದಾನಿಗಳಿಗೆ kolara ಜಿಲ್ಲಾ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಅಧ್ಯಕ್ಷ V.ಕೃಷ್ಣಾರೆಡ್ಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಪಟು ಮೂರಂಡಹಳ್ಳಿ ಮಾರಪ್ಪ, ಖಜಾಂಚಿ ಕೆ ಟಿ ಸುರೇಶ್ ಬಾಬು, ಉಪಾಧ್ಯಕ್ಷರಾದ doctor G Munikrishna, doctor Gopal Krishnegowda, Kallandur Lokesh, M E Raghu alias Chitti, doctor Rajkumar, Anjaneya Reddy, Ghouse Khan ಮುಂತಾದವರು ಹಾಜರಿದ್ದರು. Kittandur Venkatram, Punch T V news, Kolar.
Association ವತಿಯಿಂದ ಆಯೋಜಿಸಿದ್ದ ಕರ್ನಾಟಕ ರಾಜ್ಯ ಮಾಸ್ಟರ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಇಪ್ಪತ್ತು ಇಪ್ಪತ್ತೈದು ನಲವತ್ತ್ನಾಲ್ಕನೇ ಚಾಂಪಿಯನ್ಶಿಪ್ಪನ್ನು ಕೋಲಾರದಲ್ಲಿ ಮೂರು ದಿನಗಳ ಕಾಲ ಆಯೋಜಿಸಲಾಗಿತ್ತು. ಸ ಹತ್ತೊಂಬತ್ತನೇ ತಾರೀಕು ಅಂದರೆ ಶುಕ್ರವಾರ ಸುಮಾರು ಇಪ್ಪತ್ತೈದು ಜಿಲ್ಲೆಗಳಿಂದ ಇಲ್ಲಿ ಕೋಲಾರಕ್ಕೆ ಆಗಮಿಸಿದ್ದರು. ಅವರೆಲ್ಲರೂ ಕೋಲಾರಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ, ವಸತಿ ಮತ್ತು ಊಟದ ವ್ಯವಸ್ಥೆಯನ್ನು ಸಹ ಅವರಿಗೆ ಅಚ್ಚುಕಟ್ಟಾಗಿ ಮಾಡಿಕೊಡಲಾಗಿತ್ತು. ಮತ್ತು ಶನಿವಾರ ಬೆಳಗ್ಗೆಯಿಂದ ಆರು ಗಂಟೆಯಿಂದ ಸ್ಟಾರ್ಟಾಗಿ ಶನಿವಾರ ಒಂಬತ್ತು ಗಂಟೆವರೆಗೂ ಸ್ಪೋರ್ಟ್ಸ್ ನಡೀತು. ಉತ್ತಮವಾಗಿ, ಅದರಲ್ಲಿ kolara ಜಿಲ್ಲೆ ಉತ್ತಮವಾಗಿ ಒಂದು ಪ್ರದರ್ಶನವನ್ನು ನೀಡಿದೆ. ಇವತ್ತು ಸಹ ನಿನ್ನೆ ನಮ್ಮ ಈ ಸಮಾರಂಭವನ್ನು ಸಂಪದ ಸಂಸದರು ಹಾಗೂ kolara ಡಿ ಸಿ ಅವರು ಉದ್ಘಾಟಿಸಿದರು. ಅದು ತುಂಬ ಚೆನ್ನಾಗಿ ಮೂಡಿಬಂತು. ನಂತರ ಪ್ರೋಗ್ರಾಮು ಮುಗಿದು ಸಾಕಷ್ಟು ಕ್ರೀಡೆಗಳು ಉತ್ತಮವಾಗಿ ಪ್ರದರ್ಶನವನ್ನು ಕೊಟ್ಟರು. ಈ ದಿನ ಆರು ಗಂಟೆಗೆ ಸ್ಟಾರ್ಟ್ ಆದಂಥ ಕಾರ್ಯಕ್ರಮ ಸಂಜೆ ಐದು ಗಂಟೆಗೆ ಮುಕ್ತಾಯ ಸಮಾರಂಭವಾಯಿತು. ಈ ದಿನ ನಮ್ಮ ಬೆಂಗಳೂರು ಪೂರ್ವ ಡಿ ಸಿ ಪಿ ಆದಂಥ ದೇವರಾಜ್ ಸರ್ ಅವರು ಬಂದಿದ್ದರು. ಅವರು ಸಹ ಅವರ ಒಂದು ಕ್ರೀಡಾಪಟುಗಳಿಗೆ ಅವರ ಸಲಹೆ ಸೂಚನೆಗಳನ್ನು ಕೊಟ್ಟರು. ಹಾಗೆಯೇ ಪ್ರೈಸ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಹೋದರು. ಅವ್ರಿಗೂ ಸಹ ನಮ್ಮ ಸಂಘದ ವತಿಯಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಭಾಕರ್ ಸರ್ ಅವರು ಮುಖ್ಯಮಂತ್ರಿಗಳ ಪತ್ರಿಕಾ ಸಲಹೆಗಾರರು, ಅವರು ಸಹ ಬಂದು ಎಲ್ಲರಿಗೂ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿ ನಮಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ಹೋಗಿದ್ದಾರೆ. ಒಂದು ಖುಷಿಯಾದ ವಿಷಯ ಏನು ಅಂದರೆ, ಅವರು ನನ್ನ ಕೇಳಬೇಕಾದ್ರೆ, ಅಧ್ಯಕ್ಷರೇ ಹೆಂಗೆ ಎಲ್ಲ ಖರ್ಚು ವೆಚ್ಚಗಳು ಅಂತ ಕೇಳಿದಾಗ, ಸರ್ ಮಾಡ್ಕೊಂಡು ಹೋಗ್ತಾಯಿದ್ವಿ ಸರ್ ಅಂತ ಹೇಳಿದೆ. ನಿಜವಾಗ್ಲೂ ಅವರು ಒಂದು ಖುಷಿಯಾದ ವಿಷಯವನ್ನು ಹೇಳ್ಬಿಟ್ಟೋಗಿದ್ದಾರೆ. ನಾನು ಹೇಳಿದೆ, ಸರ್ ನಮ್ಮ ಸೈಟ್ ಒಂದು ತಗೊಂಡು ಕೋಲಾರಲ್ಲಿ ಮಾರಪ್ಪರ ಹೆಸರಲ್ಲಿ ಒಂದು ಕ್ರೀಡಾ ಭವನ ಮಾಡಬೇಕು ಅಂತಿದ್ದೀವಿ ಅಂದಾಗ ಅವರು ಒಂದು ಮಾತು ಕೊಟ್ಟೋಗಿದ್ದಾರೆ. ಇಪ್ಪತ್ತೈದು ಲಕ್ಷ ದುಡ್ಡನ್ನು ನಾನು ಸಿ ಎಮ್ ಅವರ ಫಂಡಿಂದ ನಾನು ಕೊಡ್ತೀನಿ, ದಯವಿಟ್ಟು ಒಂದು ಒಂದು ಬಿಲ್ಡಿಂಗ್ ಫಂಡ್ ಬೇಕು ಅಂತ ರಿಕ್ವೆಸ್ಟ್ ಲೆಟ್ರ್ ಕೊಡಿ ಅಂತ ಹೇಳಿದ್ರು. ನಂಗೆ ತುಂಬ ಖುಷಿಯಾಯಿತು. ಯಾಕೆಂದರೆ ಅಟ್ಲೀಸ್ಟು ನಮ್ಮ kolara ಒಂದು ಕ್ರೀಡೆಗೆ ಅಷ್ಟೊಂದು ಅವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಅದಕ್ಕೆ ನಮಗೆ ತುಂಬ ಖುಷಿಯಾಯಿತು. ನಿನ್ನೆ ಡಿ ಸಿ ಅವರು ನಮ್ಮ ಫಂಕ್ಷನ್ ಇನಾಗ್ರೇಷನ್ ಮಾಡೋ ಟೈಮಲ್ಲಿ ಜಾಗ ಎಲ್ಲಿ ಅಂತ ಕೇಳಿದ್ರು. ಇಲ್ಲ ಸರ್, ನಾವು ಮುನ್ಸಿಪಾಲ್ಟಿಗೆ ಒಂದು ಲೆಟ್ರ್ ಹಾಕ್ಕೊಂಡಿದ್ದೀವಿ, ಅದೇನಾದರೂ ಮುನ್ಸಿಪಾಲ್ಟಿಯಿಂದ ಸ್ಯಾಂಕ್ಷನ್ ಆದರೆ ನಾವು ನಮ್ಮ ಸ್ವಂತ ದುಡ್ಡಲ್ಲಿ ಇಲ್ಲ ನಾವು ಕಾಂಟ್ರಿಬ್ಯೂಷನ್ ಲೆಕ್ಕದಲ್ಲಿ ತಗೊಂಡು ನಾವು ಒಂದು ಕ್ರೀಡಾ ಭವನ ಮಾಡಬೇಕು ಅಂತಿದ್ದೀವಿ ಅಂತ ಕೇಳಿದ್ರು. ಎಷ್ಟಕ್ಕೆ ಎಷ್ಟು ಬೇಕು ಅಂತ ಕೇಳಿದಾಗ ಮಿನಿಮಮ್ ಫಾರ್ಟಿ ಸಿಕ್ಸ್ಟಿ ಇರಲಿ, ಇಲ್ಲ ಜಾಗ ಇದ್ದರೆ ಜಾಸ್ತಿ ಕೊಡಿಸಿ ಸರ್ ಅಂತ ಅವರು ಇಮ್ಮಿಡಿಯೇಟಾಗಿ ಅದು ಎಲ್ಲಿ ಫೈಲ್ ಇದೆಯೋ ನನ್ನ ಹತ್ರ ನನಗೆ ತನ್ನಿ, ನಾನು ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ಇಷ್ಟೊಂದು ಒಂದು ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ ಇರೋದೇ ನನಗೆ ಗೊತ್ತಿಲ್ಲ, ಎಷ್ಟೊಂದು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ ಅಂತ ಹೇಳಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ವತಿಯಿಂದ ನಮ್ಮ ಡಿ ಸಿ ಸಾಹೇಬರಿಗೆ ನನ್ನ ಧನ್ಯವಾದಗಳು ಇಷ್ಟಪಡ್ತೀನಿ. ಈ ದಿನ ನಾನು ನಮ್ಮ ಎಲ್ಲ ಎಲ್ಲ ನಮ್ಮ ಮೆಂಬರ್ಸು ಯಾವ ಥರ ಕೆಲಸ ಮಾಡಿದ್ರು ಅಂದರೆ, ನಾನು ನಿಜವಾಗ್ಲೂ ನಾನು ಅಧ್ಯಕ್ಷನಾಗಿರೋದು ನನ್ನ ಪ ಒಂದು ಇಂಥ ಟೀಮ್ ಸಿಕ್ಕಿರೋದು ನನ್ನ ಪುಣ್ಯ ಅನಿಸುತ್ತೆ. ಪ್ರತಿಯೊಬ್ಬರು ಅವರ ತಕ್ಕಂಗೆ ಕೆಲಸ ಮಾಡಿದ್ದಾರೆ. ಮಾರಪ್ಪ ಅವರು ಅವರು ಯಾಕಂದರೆ ಹಿರಿಯರು, ಅವ್ರಿಗೆ ಜಾಸ್ತಿ ನಾನು ಹೇಳ್ತಾ ಇರಲಿಲ್ಲ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹೇಳ್ತಾ ಇದ್ದೆ. ಮಿಕ್ದವ್ರಿಗೆ ಏನೇ ಕೆಲಸ ಹೇಳಿದ್ರು ನಮಗೆ ತುಂಬ ಒಂದು ಒಂದು ಫ್ಯಾಮ್ಲಿ ಥರ ನಾವು ಈ ಕೆಲಸ ಮಾಡಿದ್ವಿ. ಅವರು ಸ್ಪೋರ್ಟ್ಸ್ ಅಂದರೆ ಅವರು ಅವರೇ ಒಂದು ಸ್ಪೋರ್ಟ್ಸ್ ಮ್ಯಾನ್. ಪಾಪ ನಮಗೆ ಲೋಕೇಶ್ ಅವ್ರಿಗೆ ಫೋನ್ ಮಾಡಿ ಸ ಈ ಥರ ಹೇಳಿದಾಗ ನಾವು ಏನು ಬೇಕಾದರೂ ನಿಮ್ಗೆ ಸಹಾಯ ಮಾಡ್ತೀವಪ್ಪ ನಮ್ಮ ಲಿಮಿಟ್ಸಲ್ಲಿ ಅಂತೇಳಿ ಅವರು ಸಾಕಷ್ಟು ಸಹಾಯ ಮಾಡಿದ್ರು. ಅವ್ರಿಗೂ ಸಹ ನಮ್ಮ ಸಂಘದ ವತಿಯಿಂದ, ಅಸೋಸಿಯೇಷನ್ ವತಿಯಿಂದ ಅವರಿಗೆ ಧನ್ಯವಾದಗಳು ಇಷ್ಟಪಡ್ತೀನಿ. ನಮ್ಮ ಗೀತಾ ಮೇಡಮ್ ಅವರು, ರವಿಚಂದ್ರ ಅವರು ಮತ್ತು ವೆಂಕಟೇಶ್ವರ ಚೌಲ್ಟ್ರಿನ ನಾನು ಅವ್ರಿಗೆ ಹೇಳಿ ನಮಗೆ ಉಚಿತವಾಗಿ ಕೊಡಿಸಿದ್ದಾರೆ. ಅದು ಮುನ್ಸಿಪಾಲ್ಟಿ ಕಮಿಷನರ್ ಬಂದಂಥ ಇಪ್ಪತ್ತೈದು ಜಿಲ್ಲೆ ಜಿಲ್ಲೆಗಳಿಂದ ಬಂದಂಥವರು ಪ್ರತಿಯೊಬ್ಬರು ಹೋಗ್ಲಿದ್ದೆ. ಏಳ್ನೂರು ಏಳು ಏಳ್ನೂರಿಂದ ಏಳ್ನೂರೈವತ್ತು ಜನ ಭಾಗಿಯಾಗಿದ್ದರು. ಮತ್ತು ಬೇರೆ ಪವನ್ ಕಾಲೇಜವರು ಇಲ್ಲ ವಾಲಂಟ್ರೀಸ್ ಬೇರೆ ಬಂದಿದ್ದರು. ನಿಜವಾಗ್ಲೂ ಖುಷಿ ಆಗ್ತದೆ. ಇದೆಲ್ಲರೂ ನಮ್ಗೆ ಊಟ ಚೆನ್ನಾಗಿದೆ, ವರ್ಷ ವರ್ಷ ಇಲ್ಲೇ ಮಾಡಿ ಅನ್ನೋ ಥರ ಹೇಳಿದ್ರು. ಇದಕ್ಕೆ ಮೇಯ್ನ್ ಕಾರಣ ಮುನಿಕೃಷ್ಣ ಮತ್ತು ರಾಜ್ಕುಮಾರ್ ಅವ್ರಿಗೆ ನಮ್ಮ ಸಂಘದ ವತಿಯಿಂದ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಮಾರಪ್ಪ ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋಕ್ಕೆ ನಾನು ಡಿ ಸಿ ಮುಖಾಂತರ ರೆಕಮೆಂಡ್ ಮಾಡಿ ಮಾಡಬೇಕು ಅಂತೇಳಿ ನಮ್ಮ ಸಂಘ ಡಿ ಸಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಫಾರ್ವರ್ಡ್ ಮಾಡೋಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮುಂದಿನ ರಾಜ್ಯೋತ್ಸವಕ್ಕೆ ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸುವಂಥ ಒಂದು ನಮ್ಮ ಒಂದು ಯೋಚನೆ ಇದೆ. ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ನಮ್ಮ ಎಲ್ಲ ಕಂಪ್ನೀಸವರು, ಅವರು ಇವರ ದಾನಿಗಳು, ಅವರು ಯಾರ್ಯಾರು ನಮ್ಗೆ ಸಹಾಯ ಮಾಡಿದಾರೋ ಅವ್ರಿಗೆಲ್ರಿಗೂ ನಾನು ಮತ್ತೊಮ್ಮೆ ಧನ್ಯವಾದ.
ದಾನಿಗಳು.
ಯಾಕಂದರೆ ಎಲ್ಲ ಒಂದು ಹತ್ತಿಪ್ಪತ್ತು ಹೆಸರಿದೆ, ಅದು ಎಷ್ಟು ಹೇಳೋದು ಬೇಡ. ಯಾರ್ಯಾರು ನಮ್ಗೆ ಸಹಾಯ ಮಾಡಿದ್ರು ನಮ್ಮ ದಾನಿಗಳಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನ ಅವ್ರಿಗೆ ತಿಳಿಸ್ತಾ.
ಎಲ್ಲರಿಗೂ.